ಎಸ್, ಮುಂದಿನ ಸುದ್ದಿ ರಾಯಚೂರಿನ ಸುದ್ದಿ. ಇದು ರೈತರಿಗೆ ಮತ್ತೆ ಶಾಕ್ ಕೊಟ್ಟಿದೆ ಸರ್ಕಾರ. ಈ ಬಾರಿ ಸರ್ಕಾರ ರೈತರಿಗೆ ಕೊಟ್ಟಂತಹ ಶಾಕ್ ಏನ್ ಹಾಗಾದ್ರೆ? ಕಳಪೆ ತೊಗರಿ ಬೀಜ ವಿತರಿಸಿ ಮಹಾ ಮೋಸ ಆಯ್ತಾ? ರೈತರು ತೊಗರಿ ಬೆಳೆ ಬೆಳೆಯೋದಕ್ಕೆ ಅಂತ ಬೀಜ ಬಿತ್ತನೆ ಮಾಡಿದ್ದಾರೆ. ತೊಗರಿ ಚೆನ್ನಾಗ್ ಬರತ್ತೆ ಈ ಬಾರಿ ಫಸಲು ಅನ್ನೋ ನಿರೀಕ್ಷೆಯಲ್ಲಿದ್ರು. ಆದ್ರೆ ರೈತರಿಗೆ ಬಹಳ ದೊಡ್ಡ ಶಾಕ್ ತಟ್ಟಿದೆ. ಕಳಪೆ ತೊಗರಿ ಬೀಜ ವಿತರಿಸಿ ಮಹಾ ಮೋಸ ಆಯ್ತಾ? G R G one fifty two eight double one ಸೇರಿ ಹಲವು ಬಿತ್ತನೆ ಬೀಜ ಕಳಪೆ ಅಂತ ಹೇಳ್ತಿದ್ದಾರೆ ರೈತರು. ಕೃಷಿ ಇಲಾಖೆ ವತಿಯಿಂದಲೇ ಬಿತ್ತನೆ ಬೀಜ ಹಂಚಿಕೆ ಆಗಿತ್ತು. ರೈತ ಸಂಪರ್ಕ ಕೇಂದ್ರದ ಮೂಲಕ ಬೀಜ ವಿತರಣೆ ಮಾಡಲಾಗಿತ್ತು. Asianet Suvarna News ನಲ್ಲಿ ಬಿತ್ತನೆ ಬೀಜದ ರಿಯಾಲಿಟಿ ಚೆಕ್. ನೆರೆ ಬರದ ನಡುವೆ ಅನ್ನದಾತರಿಗೆ ಮತ್ತೊಂದು ಆಘಾತ. ಒಂದ್ ಕಡೆ ಅತಿವೃಷ್ಟಿ, ಮತ್ತೊಂದು ಕಡೆ ಅನಾವೃಷ್ಟಿ, ಎಲ್ಲ ಸಮಸ್ಯೆಗಳ ನಡುವೆ ಅನ್ನದಾತರು ಕಷ್ಟಪಟ್ಟು ಬೆಳೆದಂತಹ ಬೆಳೆ ಈಗ ಕೈಗೆ ಬರೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದು ಮತ್ತೊಂದು ಆಘಾತ. ಇದು ಅನ್ನದಾತರ ಹೊಟ್ಟೆಗೆ ಕನ್ನ ಹಾಕ್ತಾ ರಾಜ್ಯ ಸರ್ಕಾರ. ಹಾಗಾದ್ರೆ ಕಳಪೆ ತೊಗರಿ ಬೀಜ ವಿತರಿಸಿ ಸರ್ಕಾರದಿಂದಲೇ ರೈತರಿಗೆ ಮಹಾಮೋಸವಾಯ್ತು. G R G one fifty two eight one one ಸೇರಿದಂತೆ ಹಲವು ತೊಗರಿ ಬಿತ್ತನೆ ಬೀಜ ಕಳಪೆ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ತೊಗರಿ ಬೀಜ ಕೃಷಿ ಇಲಾಖೆ ವತಿಯಿಂದಲೇ ಹಂಚಿಕೆ ಆಗಿರೋದು. ಈ ತೊಗರಿ ಬೀಜ ಬಿತ್ತನೆ ಮಾಡಿ ಒಳ್ಳೆ ಬೆಳೆಯ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಈಗ ಬರಸಿಡಿಲು ಬಡದಂತಾಗಿದೆ. ಬಾಗಲಕೋಟೆ, ಯಾದಗಿರಿ, ರಾಯಚೂರಿನ ದೃಶ್ಯ ನೀವು ನೋಡ್ತಾ ಇದ್ದೀರಿ. ರೈತರಿಗೆ ಈ ಮೂಲಕ ಸರ್ಕಾರ ಶಾಕ್ ಕೊಟ್ಟಿದೆ. G R G one fifty two ಮತ್ತು ಏಟ್ ಒನ್ ಒನ್ ಈ ತಳಿಯ ಬಿತ್ತನೆ ಬೀಜವನ್ನ ಹಾಕದಂತವರಿಗೆ ಒಳ್ಳೆ ಫಸಲು ಬರ್ತಾ ಇಲ್ಲ ಅಂತ ತಲೆ ಮೇಲ್ಕಾಯಿ ಹೊತ್ತು ಕೂತಿದ್ದಾರೆ. ಚಿತ್ರದುರ್ಗ, ಯಾದಗಿರಿ, ರಾಯಚೂರಿನ ದೃಶ್ಯಗಳನ್ನ ನೀವು ನೋಡ್ತಾ ಇದ್ರಿ. ಕಳಪೆ ತೊಗರಿ ಬೀಜದಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಸಾಲ ಸೋಲ ಮಾಡಿ ಒಂದು ಕಡೆ ಅತಿಯಾದ ಮಳೆ, ಮತ್ತೊಂದು ಕಡೆ ಬರಗಾಲ, ಈ ಎಲ್ಲ ಪರಿಸ್ಥಿತಿಗಳ ನಡುವೆಯೂ ಒಂದು ಉತ್ತಮ ಬೆಳೆಯ ನಿರೀಕ್ಷೆಯಲ್ಲಿದ್ರು, ಕಷ್ಟಪಟ್ಟು ಬೆಳೆ ಬೆಳೀತಾ ಇದ್ರು ರೈತರು. ಆದ್ರೆ ಈಗ ನೋಡಿದ್ರೆ ಈ ತೊಗರಿ ಬೆಳೆ ಕೈಗೆ ಬರೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದು ಕಳಪೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಬಿತ್ತನೆ ಬೀಜವನ್ನ ಉಪಯೋಗಿಸಿದೀವಿ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದಾರೆ ಚಿತ್ರದುರ್ಗದ ರೈತರು. ನೋಡ್ತಾ ಇದ್ರಿ ನೀವು, ರೈತರಿಗೆ ಬಹಳ ದೊಡ್ಡ ಶಾಕ್ ಇದು. ಚಿತ್ರದುರ್ಗ, ಯಾದಗಿರಿ, ವಿಜಯಪುರದಲ್ಲಿ ರೈತರು ಕಂಗಾಲಾಗಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ತೊಗರಿ ಬೆಳೆದಂತ ರೈತರು ಕಂಗಾಲಾಗಿದ್ದಾರೆ. ನಲವತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆದಿದ್ದಾರೆ ಇಲ್ಲಿನ ರೈತರು. ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಫಸಲ್ ನೀಡಿಲ್ಲ, ಸರ್ಕಾರದಿಂದಾನೇ ಮೋಸ ಆಗಿದೆ ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಅಲ್ಲಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಬಾರಿ ತೊಗರಿ ಬೆಳೆಯನ್ನು ಬೆಳೆದಿರ್ತಕ್ಕಂಥ ರೈತರು ತೀವ್ರ ಸಂಕಷ್ಟಕ್ಕೆ ಎದುರಾಗಿರುವಂಥದ್ದು. ನಾವೀಗ ಬಾಗಲಕೋಟೆ ಜಿಲ್ಲೆಯ ನೀರ್ಲಿಕೆರೆ ಗ್ರಾಮದಲ್ಲಿದ್ದೇವೆ. ನಾವು ನೋಡ್ಬೋದು, ಏನು ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೇವೆ, ಇದು ಏನಂತಂದ್ರೆ ಸಂಪೂರ್ಣವಾಗಿ ತೊಗರಿ ಬೆಳೆಯನ್ನು ಬೆಳೆದಿರ್ತಕ್ಕಂಥ ಒಂದು ಹೊಲವನ್ನು ನಾವು ತೋರಿಸ್ತಾ ಇದ್ದೇವೆ. ಬಹುತೇಕವಾಗಿ ಇಲ್ಲಿ ಗಿಡ ಬೆಳೆದಿರುವಂಥದ್ದು, ಆದರೆ ಯಾವುದೇ ರೀತಿಯಾದಂಥ ಅಲ್ಲಿ ಹೂವು ಕಾಯಿ ಯಾವುದೇ ರೀತಿಯಾದಂಥ ಆಗಿಲ್ಲ. ಹೀಗಾಗಿ ಸಂಪೂರ್ಣವಾಗಿ ಬರಡಾಗಿರುವಂಥದ್ದು. ಸರ್ಕಾರ ಏನು ವಿತರಣೆ ಮಾಡುತ್ತೋ ಬಿತ್ತನೆ ಬೀಜಗಳನ್ನು ಅವು ಈ ಬಾರಿ ಏನಂತಂದ್ರೆ ಸಂಪೂರ್ಣವಾಗಿ ಕಳಪೆ ಆಗಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಈಗ ಇಲ್ಲಿ ರೈತರು ಕೂಡ ಇದ್ದಾರೆ.
ಭಾಳಷ್ಟು ಬೀಜಗಳು ಏನಪ್ಪ ಅಂದ್ರೆ ಹುಟ್ಟ್ಯಾವ ಅಂದ್ರೆ ಹುಟ್ಟ್ಯಾವಪ್ಪ ಇಳುವರಿ ಬರ್ತಂದ್ರೆ ಅದು ಒಂದು ಹೂವು ಇಲ್ಲ, ಒಂದು ಕೊಂಡಿಲ್ಲ, ಒಂಥರ ಬಂಜಿ ಬುರ್ಲು, ಏನು ಹೂವು ಇಲ್ಲ ಕೊಂಡಿಲ್ಲ, ಹಸಿರು ತಪ್ಪಲ ಕಾಣಕತ್ತೈತೆ ರೀ. ಮಳಿನೂ ಫಸ್ಟ್ ಫಸ್ಟ್ ಚಲೋ ಆತು ರೀ, ಆಮ್ಯಾಗ ಮಳೆ ಆಗಲಿಲ್ಲ. ಆದ್ರೇನು ಗಿಡಗಳನ್ನ ಬೆಳಿಬೇಕು ಅಂತಂದ್ರೆ ಕಾರಣಪ್ಪ ಅಂತಂದ್ರೆ ಅದು ಚಲೋ ಬೆಳೆ, ಆದರೆ ಇದು ಇನ್ನೂ ಇಲ್ಲ. ಒಂದು ten percent ten thirty percent ಒಳಗೆ ಅಷ್ಟೇ ಗಿಡಗಳು ಕೆಲವೊಂದು ಬೀಜ ಚಲೋ ಅದಾವು, ಬೆಳೆ ಇಳುವರಿ ಚಲೋ ಕೊಟ್ಟವು. ಬಾಕಿ ಬೀಜಗಳಂತೂ ಭಾಳ ಒಂಥರ ಸರಿಯಾದ ಬೀಜಗಳಲ್ಲವು. ಸಾಕಷ್ಟು ಸಾಲ ಮಾಡೀವಿ, ಬೀಜ ಗೊಬ್ಬರ ಹಾಕಿವಿ, ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಔಷಧ ಹೊಡಿಸಿದ್ವಿ, ಆದರೂ ಇಳುವರಿ ಆಗಲಿಲ್ಲ. ಸರ್ಕಾರ ನಮ್ಮ ಬಗ್ಗೆ ಒಟ್ಟು ಕಾಳಜಿ ವಹಿಸಿ ರೈತರಿಗೆ ನಮ್ಮ ಬಾಗಲಕೋಟೆ ನೀರ್ಲಿಕೆರೆಯ ಈ ಏರಿಯಾದ ಸುತ್ತಮುತ್ತ ಏರಿಯಾದೊಳಗೆ ಬಂದು ಕಾಳಜಿ ವಹಿಸಿ ತಂಡಗಳ ರಚನೆ ಮಾಡಿ ತೊಗರಿ ಬೆಳೆದಂಥ ರೈತರುಗಳ ರೈತರುಗಳಿಗೆ ನಾವು ಸಹಾಯ ಮಾಡಬೇಕು. ಯಾವುದೇ ರೈತರು ಬೆಳೆ ವಿಮೆ ಮಾಡಿದವರು ಬೆಳೆ ಪರಿಹಾರನ ಕೊಡಬೇಕು. ಬೆಳೆ ಪರಿಹಾರ ಕೊಡಲಿ, ಬೆಳೆ ವಿಮೆ ಮಾಡಿದವರು ಬೆಳೆ ಪರಿಹಾರ ಕೊಡಬೇಕು. ಇಲ್ಲ ಅಂತಂದ್ರೆ ಯಾರ ಹೊಲಗಳಲ್ಲೂ ಇದು ಬಂಜೆತನ ಬಂದವು ಅಥವಾ ಹೊಲ ಬೆಳೆ ಬಂದಿಲ್ಲ, ಲಾಸ್ ಆಗೈತಿ, ಅವ್ರಿಗಾದ್ರೂ ಸಹಾಯ ಮಾಡಬೇಕು ಸರ್ಕಾರ ಬಂದು. ನಮ್ಮ ಕಳಕಳಿ ವಿನಂತಿ ಅಂತ ಕೇಳ್ಕೊತೀವಿ ಸರ್ಕಾರಕ್ಕೆ.
ಈ ರೀತಿಯಾದಂಥ ಕಳಪೆ ಬೀಜ ವಿತರಣೆ ಮಾಡೋದ್ರಿಂದ ಸರ್ ಭಾಳಷ್ಟು ರೈತರ ಮೇಲಿನ ಮೇಲೆ ಮತ್ತಷ್ಟು ಸಂಕಷ್ಟಕ್ಕೆ ಎದುರಾಗ್ತಾರೆ.
ಹೌದು ಸರ್.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದರಿಂದ ರೈತರು ಸಾಲಕ್ಕೆ ತುತ್ತಾಗಿ ಊರ್ಲ್ ಹಾಕೊಂಡು ಸಾಯಿದ್ರಿ, ಮತ್ತು ಸಾಲ ಮಾಡ್ಕೊಂಡು ಮನೆ ಮಠ ಮಾರ್ಕೊಂಡ್ರಿ, ಊರು ಬಿಟ್ಟು ಅವ್ರು ಮಂಗ್ಳೂರು ದುಡ್ಯಾಕೆ ಹೋಗುದ್ರಿ. ಮತ್ತು ಏನು ಮಾಡೋದ್ರಿ, ರೊಕ್ಕ ಇಲ್ಲ, ಇದು ಎಲ್ಲ ರೊಕ್ಕ ಎಲ್ಲಿಂದ ಕೊಡುದ್ರಿ? ಈಗ ಬೆಳೆ ಬರ್ತೈತಿ, ಚಲೋ ಇಳುವರಿ ಬರ್ತೈತಿ ಅಂತ ಹೇಳಿ ದುಡ್ಡು ಹಾಕಿವ್ರಿ.
ಕಳಪೆ ಬೀಜ.
ಆ ಕಳಪೆ ಬೀಜ ಕೊಟ್ಟಿದ್ರಿಂದ ಇದೆಲ್ಲ ನಮಗೆಲ್ಲ ಹೊಡೆತ ಬಿದ್ದು ಏನು ಬೆಳೆನೂ ಇಲ್ಲ, ಏನಿಲ್ಲ.
ಇದಿಷ್ಟು ನೀರ್ಲಿಕೆರೆ ಗ್ರಾಮದ ರೈತರ ಮಾತಾಗಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗೋಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇನ್ನು ಯಾದಗಿರಿಯಲ್ಲೂ ಕಳಪೆ ತೊಗರಿ ಬೀಜ ರೈತರಿಗೆ ಶಾಕ್ ಕೊಟ್ಟಿದೆ. ಕಳಪೆ ತೊಗರಿ ಬೀಜ ವಿತರಿಸಿ ರೈತರಿಗೆ ಅನ್ಯಾಯ ಮಾಡಿದ್ರ? ತೊಗರಿ ಬಿತ್ತನೆ ಮಾಡಿ ಮೋಸ ಹೋದಂತಹ ರೈತರು ಈಗ ಕಂಗಾಲಾಗಿದ್ದಾರೆ. ಹುಣಸಗಿ ಕೃಷಿ ಕೇಂದ್ರದಿಂದಲೇ ಕಳಪೆ ಬೀಜ ವಿತರಣೆ ಆಗಿದೆ ರೈತರಿಗೆ. ಜಿಆರ್ಜಿ ಏಟ್ ಒನ್ ಒನ್ ತಳಿಯ ಕಳಪೆ ತೊಗರಿ ಬೀಜ ವಿತರಣೆ ಆಗಿದ್ದು, ಆ ಬೀಜಗಳನ್ನ ತಂದು ಉತ್ತಮ ಬೆಳೆಯ ನಿರೀಕ್ಷೆಯಲ್ಲಿದ್ರು ರೈತರು. ಬಿತ್ತನೆ ಮಾಡಿ ಅದಕ್ಕೆ ಗೊಬ್ಬರ ಹಾಕಿ ನೀರು ಜೊತೆಗೆ ಔಷಧಿಗಳನ್ನ ಸಿಂಪಡಿಸಿದ್ರು ಸಹ ಅಂದುಕೊಂಡಂತಹ ಬೆಳೆ ಸಿಗ್ತಾ ಇಲ್ಲ ಅಂತ ರೈತರು ಕಂಗಾಲಾಗಿದ್ದಾರೆ, ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಈಗ ಸರ್ಕಾರದಿಂದ ಸಹಾಯದ ನಿರೀಕ್ಷೆಯಲ್ಲಿದ್ದಾರೆ ರೈತರು. ಕಳಪೆ ಬೀಜದಿಂದ ಸಂಪೂರ್ಣ ನಾಶವಾಗಿದೆ ಫಸಲು. ಸರ್ಕಾರವೇ ರೈತರಿಗೆ ಮೋಸ ಮಾಡಿದ್ರೆ ಹೇಗೆ ಅನ್ನೋದು ರೈತರ ಪ್ರಶ್ನೆ ಆಗಿದೆ. ತಕ್ಷಣ ಸರ್ಕಾರ ಪರಿಹಾರ ನೀಡಬೇಕು, ನಮ್ಮ ಕಷ್ಟವನ್ನ ಆಲಿಸಬೇಕು, ಸರ್ವೆ ಕಾರ್ಯಕ್ಕೆ ಮುಂದಾಗಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ.
ಸರ್ಕಾರದಿಂದ ವಿತರಿಸಿರುವ ತೊಗರಿ ಬಿತ್ತನೆ ಬೀಜಗಳು ಈಗ ಕಳಪೆಯಾಗಿದೆ ಎಂಬ ಅನುಮಾನ ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಏನು ಆ G R G eight double one ಹಾಕಿರ್ತಕ್ಕಂಥ ಈ ಒಂದು ತೊಗರಿ ಬೀಜಗಳು ಸಂಪೂರ್ಣವಾಗಿ ಈಗ ಕಳಪೆ ಮಟ್ಟದಲ್ಲಿ ಕೂಡಿರ್ತಕ್ಕಂಥದ್ದು. ನಾವೀಗ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಗುಂಡಲಗೆರೆ ಗ್ರಾಮದ ರೈತ ಗೌಡಪ್ಪ ಗೌಡ ಅವರ ಒಂದು ಜಮೀನಲ್ಲಿ ಇರ್ತಕ್ಕಂಥದ್ದು. ರೈತ ಗೌಡಪ್ಪ ಗೌಡ ಸುಮಾರು ಆರು ಎಕರೆ ಪ್ರದೇಶದಲ್ಲಿ ತೊಗರಿ ಬೀಜವನ್ನು ಕೂಡ ಇಲ್ಲಿ ಬಿತ್ತನೆ ಮಾಡಿರ್ತಕ್ಕಂಥದ್ದು. ಏನು ಆ ಹುಣಸಗಿಯ ಕೃಷಿ ಕೇಂದ್ರದಲ್ಲಿ ಈ ಒಂದು G R G eight double one ತಳಿಯ ತೊಗರಿ ಬೀಜಗಳನ್ನು ಈಗ ಬಿತ್ತನೆ ಮಾಡಿರ್ತಕ್ಕಂಥದ್ದು. ಆದ್ರೆ ಈಗ ಬಿತ್ತನೆ ಮಾಡಿರ್ತಕ್ಕಂಥ ಬೀಜ ಈಗ ಈಗ ಗಿಡ ಎಲ್ಲ ಭಾರಿ ಪ್ರಮಾಣದಲ್ಲಿ ಎತ್ತರವಾಗಿ ಬೆಳೆದಿದೆ, ಎಲ್ಲ ಗಿಡ ಬೆಳೆದಿರ್ತಕ್ಕಂಥದ್ದು, ಎಲ್ಲ ಹೂಗಳು ಕೂಡ ಆಗಿರ್ತಕ್ಕಂಥದ್ದು. ಆದ್ರೆ ಆಗಿರ್ತಕ್ಕಂಥ ಒಳಗಡೆ ಏನು ಕಾಯಿಗಳು ಇರ್ತಾವಲ್ಲ, ಅವು ಯಾವುದು ಕೂಡ ಕಾಯಿ ಆಗಿಲ್ಲ. ಸಂಪೂರ್ಣವಾಗಿ ಕಾಯಿ ಸೊಟ್ಟಾಕಾರಕ್ಕೆ ತಿರುಗಿ ಈಗ ತೊಗರಿಯ ಫಸಲೇನಿದೆ ಸಂಪೂರ್ಣವಾಗಿ ಈಗ ಕಳಪೆ ಮಟ್ಟದಿಂದ ಕೂಡಿರ್ತಕ್ಕಂಥದ್ದು. ಯಜಮಾನರಿಗೆ ಎಲ್ಲಿಂದ ತಗೊಂಬಂದ್ರಿ ಇದು? ನಿಮ್ಮ ಹೊಲದಲ್ಲಿ ಎಷ್ಟು ಎಕರೆ ಹಾಕಿದ್ರಿ? ಯಾವ ರೀತಿಯಾಗಿ ಈಗ ಫಸಲಿದೆ?
ನೋಡಿರಿ ಸರ, ಇದು ಇದು ಗುಂಡ ಇದು ಹುಣಸಗಿ ಅಲ್ಲಿ ನಾವು ಕೇಂದ್ರದಿಂದ ತೊಗೊಂಬಂದೀವಿ, ಕೃಷಿ ಕೇಂದ್ರದಿಂದ. ಇವು G R G eight double one ಅಂತ ಕೇಸಿ ಅದು ಕ ನಾವು ಬಿತ್ತನೆ ಮಾಡೀವಿ. ಅವು ಪ ಇದು ಬೆಳೆನೂ ಸರಿಯಾಗಿ ಬಂದದ ರೀ. ಆದ್ರೆ ಈಗ ಮುಂದೆ ಇವು ಈಗ ತುದಿಗಾಯಾಗಿ ಎದಕ್ಕೆ ಕಾಳು ಎದಕ್ಕೂ ಬರೋದಲ್ಲ ರೀ, ಬೀಜಕ್ಕೂ ಬರೋದಲ್ಲ ರೀ. ಇವು ಬೀಜ ಇದು ಏನು ಮಾಡೋದು? ಅದಕ್ಕಂದ್ರೆ ಸರ್ಕಾರ ಕುಂತು ಹಿಂಗೆ ಮಾಡ್ತದಂತವ್ರು ಏನು ಹೇಳ್ಬೇಕು? ಅಲ್ಲ, ಮ ಸರ್ಕಾರ ಕುಂತು ಮೋಸ ಮಾಡಿದಂಥವ್ರು ಯಾರು ಹೇಳ್ಬೇಕು ರೀ ಇದಕ್ಕೆ?
ಯಜಮಾನ್ರೀಗ ಸರ್ಕಾರ ಕೊಟ್ಟಿರ್ತಕ್ಕಂಥ G R G eight double one ಈ ತೊಗರಿ ಬೀಜ ಸಂಪೂರ್ಣ ಕಳಪೆಯಾಗಿದೆ, ಸೊಟ್ಟಾಕಾರ ಆಗಿದೆ. ನೀವು ಎಷ್ಟೇ ಎಕರೆ ಹಾಕಿರಿದಿ, ಯಾವ ರೀತಿ ಸರ್ಕಾರದಿಂದ ಮೋಸ ಆಗಿದೆ?
ನಾವು ಆರು ಎಕರೆ ಹಾಕಿರಿ ತೊಗರಿನ. ಆರು ಎಕರೆ ಹಾಕಿದ್ದು ಇದು ಏನದ್ರಿ, ರೂಪಾಯಿದಾಗ ಹತ್ತು ಪೈಸೆ ನಮಗೆ ಬೆಳೆ ಬಂದಂಗೆ ಆಗ್ಯದ ರೀ ಇದ್ರಾಗ. ಈ ಬೆಳೆ ನೋಡ್ಬೇಕಾದ್ರೆ ಸರ್ಕಾರ ಕೊಟ್ಟದ ಬೀಜ ಬೀಜ ಕೊಟ್ಟಂಥ ಬೀಜನೂ ಗಿಡ ಬೆಳೆದದ, ಬೀಜ ಕಾಯಿ ಆಗಿಲ್ಲ.
ಕ್ಯಾಮ್ರಾಮನ್ ರವಿ ಜೊತೆ ಪರಶುರಾಮ ನಾಯ್ಕ, ರೇಷನ್ suvarna news, Yadgir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.